ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾನು ಡಾಕ್ಟರ್ ಉದಯ್ ಕುಮಾರ್ ನಿಡೋಣಿ, ಇಲ್ಲಿ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನ ಅಡಿಯಲ್ಲಿ ಬರುವಂಥ ಕೃಷಿ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಸಂಸ್ಕರಣೆ ಮತ್ತು ಆಹಾರ ತಂತ್ರಜ್ಞಾನ ವಿಭಾಗದಲ್ಲಿ ಮುಖ್ಯಸ್ಥನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ಒಂದು ನಮ್ಮ ಸಿರಿಧಾನ್ಯಗಳ ಸಂಸ್ಕರಣೆಯಲ್ಲಿ ನಮ್ಮ ಒಂದು ವಿಶ್ವವಿದ್ಯಾಲಯ ಒಂದು ಹೆಚ್ಚಿನ ದಾಪುಗಾಲನ್ನು ಹಾಕಿದೆ ಅಂತ ಈ ಹೊತ್ತಿನಲ್ಲಿ ಹೇಳ್ಬೋದಾಗಿದೆ. ಯಾಕಂತಂತಂದರೆ ಮೊದಲಿಗೆ ನಾವು ಸಂಸ್ಕರಣಾ ಘಟಕವನ್ನು ಸಿರಿಧಾನ್ಯಗಳಾದ ನವಣೆ ಆಗಿರ್ಬೋದು, ಬರಗಾಗಿರ್ಬೋದು, ಹಾರಕ ಆಗಿರ್ಬೋದು, ಇವೆಲ್ಲವನ್ನು ನಾವು ಸಂಸ್ಕರಣೆ ಮಾಡಿ ಇದನ್ನು ನಾವು ಮಾರುಕಟ್ಟೆಗೆ ಕಳಿಸುವಲ್ಲಿ ಮುಖ್ಯವಾದ ಪಾತ್ರವನ್ನು ವಹಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ರೈತರು ತಾವು ಬೆಳೆದಂಥ ಬೆಳೆಗಳನ್ನು ಇಲ್ಲಿ ನಮ್ಮ ಒಂದು ಸಂಸ್ಕರಣಾ ಘಟಕಕ್ಕೆ ತಂದು ಅದನ್ನು ಸಂಸ್ಕರಣೆ ಮಾಡಿ ಒಂದು ಕೆ ಜಿ ಪ್ಯಾಕೆಟ್ ಆಗಿರ್ಬೋದು, ಎರಡು ಕೆ ಜಿ ಅಥವಾ ಐದು ಕೆ ಜಿ ಅಥವಾ ಇಪ್ಪತ್ತೈದು ಕೆ ಜಿ ಬಲ್ಕ್ ಪ್ಯಾಕಿಂಗ್ ಸಹ ಮಾಡಿಕೊಂಡು ಬೇರೆ ಬೇರೆ ಒಂದು ಮಾರುಕಟ್ಟೆಗೆ ಸಾಗಿಸ್ಬೋದಾಗಿದೆ ಮತ್ತು ಲೋಕಲ್ ಆಗಿಯೂ ಸಹ ಒಂದು ಕೆ ಜಿ ಎರಡು ಕೆ ಜಿಯನ್ನು ಮಾರಾಟ ಮಾಡ್ಬೋದಾಗಿದೆ. ಇದರಿಂದ ರೈತರಿಗೂ ಒಂದು ಹೆಚ್ಚಿನ ಲಾಭ ಬರ್ತದೆ ಮತ್ತು ಈ ಒಂದು ಏನು ರಾಯಚೂರು ಅಥವಾ ಸುತ್ತಮುತ್ತಲಿನ ನಾಗರಿಕರಿಗೆ ಒಳ್ಳೆಯ ಒಂದು ಈ ಸಿರಿಧಾನ್ಯಗಳ ಒಂದು ಓಕೆ ಈ ರೀತಿ ಒಂದು ನಾವು ಸಿರಿಧಾನ್ಯಗಳ ಘಟಕದಿಂದ ಸಂಸ್ಕರಣೆ ಮಾಡೋದ್ರಿಂದ ರೈತರು ತಾವು ಬೆಳೆದಂತಹ ಬೆಳೆಗೆ ಸರಿಸುಮಾರು ನವಣೆ ಈಗ ಎರಡು ಸಾವಿರದಿಂದ ಮೂರು ಸಾವಿರ ಕ್ವಿಂಟಲ್ಗೆ ಹೋಗ್ತಾ ಇದೆ. ಅದರ ಬದಲಾಗಿ ಅವುಗಳನ್ನು ಸಂಸ್ಕರಣೆ ಮಾಡಿದ್ದೇ ಆದಲ್ಲಿ ಅದನ್ನು ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಕೆ ಜಿನೂ ಮಾರಾಟ ಮಾಡ್ಬೋದಾಗಿದೆ. ಇದರಿಂದ ಒಂದು ರೈತರಿಗೆ ಬರುವಂತಹ ಆದಾಯವನ್ನು ಹೆಚ್ಚಿಸ್ಬೋದಾಗಿದೆ. ಅದೇ ರೀತಿಯಾಗಿ ಈ ಒಂದು ನಮ್ಮ ನಾವು ಈ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಈ ಘಟಕವನ್ನು ಸ್ಥಾಪಿಸುವುದರಿಂದ ಸುತ್ತಲಿನ ಸುಮಾರು ಎರಡುನೂರರಿಂದ ಮುನ್ನೂರು ರೈತರು ಈ ಒಂದು ಘಟಕಕ್ಕೆ ಬಂದು ತಾವು ಬೆಳೆದಂತಹ ಬೆಳೆಗಳನ್ನು ಅಥವಾ ಸಿರಿಧಾನ್ಯಗಳನ್ನು ಸಂಸ್ಕರಣೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಇಲ್ಲಿ ಸುತ್ತಮುತ್ತಲಿನ ಎಲ್ಲ ಮಾರುಕಟ್ಟೆಗಳಲ್ಲಿ ಒಂದು ಕೆ ಜಿ ಎರಡು ಕೆ ಜಿ ಪ್ಯಾಕೆಟ್ಗಳನ್ನು ಮಾಡಿ ಅವುಗಳನ್ನು ನಾಗರಿಕರಿಗೆ ಒಳ್ಳೆಯ ಒಂದು ಆಹಾರ ಉತ್ಪನ್ನಗಳನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊ ಮಾಡಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ಈ ಒಂದು ಸಿರಿಧಾನ್ಯಗಳನ್ನು ನಾವು ಸೇವಿಸುವುದರಿಂದ ಈ ಒಂದು ನಾವು ಏನು ಸಿಹಿ ಸಕ್ಕರೆ ಕಾಯಿಲೆ ಅನ್ಬೋದು ಅಥವಾ ಬೇರೆ ಬೇರೆ ಏನು ಕಾಯಿಲೆಗಳನ್ನು ಕಾಯಿಲೆಗಳನ್ನು ನಾವು ದೂರವಾಗಿ ದೂರವಿಡ್ಬೋದಾಗಿದೆ. ಅದೇ ರೀತಿಯಾಗಿ ಒಳ್ಳೆಯ ಆರೋಗ್ಯವನ್ನು ಪಡೆ ಪಡ್ಕೋಬೋದಾಗಿದೆ ಮತ್ತು ನಮ್ಮ ಒಂದು ಈ ರೈತರಿಗೆ ಲಾಭವನ್ನು ನಾವು ಹೆಚ್ಚಿಸ್ಕೊಳ್ಬೋದಾಗಿದೆ.
ಹೆಚ್ಚಿನ ಮಾಹಿತಿಗಾಗಿ ನನ್ನನ್ನು ನೀವು ಸಂಪರ್ಕಿಸಬಹುದಾಗಿದೆ. ನನ್ನ ಹೆಸರು ಉದಯ್ ಕುಮಾರ್ ನಿಡೋಣಿ, ಮುಖ್ಯಸ್ಥರು, ಕೃಷಿ ಸಂಸ್ಕರಣೆ ಮತ್ತು ಆಹಾರ ತಂತ್ರಜ್ಞಾನ ವಿಭಾಗ. ನನ್ನ ಮೊಬೈಲ್ ಸಂಖ್ಯೆ nine double zero eight six double eight four three zero. ಇನ್ನೊಮ್ಮೆ ನನ್ನ ಮೊಬೈಲ್ ಸಂಖ್ಯೆ nine double zero eight six double eight four three zero.